ಬೆಂಗಳೂರಿನ ವೈದ್ಯೆ ಡಾಕ್ಟರ್ ಕೃತಿಕಾ ರೆಡ್ಡಿ ಹತ್ಯೆ ಪ್ರಕರಣ ಹೊಸ ಆಘಾತಕಾರಿ ತಿರುವು ಪಡೆದುಕೊಂಡಿದೆ. ತನಿಖಾ ಅಧಿಕಾರಿಗಳ ಪ್ರಕಾರ ತನ್ನ ಪತ್ನಿಯನ್ನು ಕೊಂದ ಆರೋಪದ ಮೇಲೆ ಬಂಧನದಲ್ಲಿರುವ ಡಾಕ್ಟರ್ ಮಹೇಂದ್ರ ರೆಡ್ಡಿ ಕೊಲೆಯಾದ ವಾರಗಳ ಬಳಿಕ ಕನಿಷ್ಠ ಅಂದ್ರೆ 4ರಿಂದ 5 ಮಹಿಳೆಯರಿಗೆ ನಾನು ನಿಮಗಾಗಿ ನನ್ನ ಹೆಂಡತಿಯನ್ನು ಕೊಂದಿದ್ದೇನೆ ಎಂಬ ನಿಗೂಢ ಸಂದೇಶಗಳನ್ನ ಕಳುಹಿಸಿರುವುದು ಪತ್ತೆಯಾಗಿದೆ. ಜನರಲ್ ಸರ್ಜನ್ ಆಗಿರುವ ಮಹೇಂದ್ರ ರೆಡ್ಡಿ ಈ ಸಂದೇಶಗಳನ್ನ ಪಾವತಿ ಆಪ್ ಫೋನ್ ಪೇ ಮೂಲಕ ಕಳುಹಿಸಿದ್ದರು ಎಂದು ಪೊಲೀಸರು ತಿಳಿಸಿದ್ದಾರೆ. ಹಣ ವರ್ಗಾವಣೆ ಟಿಪ್ಪಣಿ ವಿಭಾಗದಲ್ಲೇ ಈ ವಾಕ್ಯಗಳು ದಾಖಲಾಗಿದ್ದು, ಸ್ವೀಕರಿಸಿದವರಲ್ಲಿ ಹಿಂದಿನ ದಿನಗಳಲ್ಲಿ ಮಹೇಂದ್ರ ಅವರ ಪ್ರೇಮ ಪ್ರಸ್ತಾಪವನ್ನ ತಿರಸ್ಕರಿಸಿದ ಮಹಿಳೆಯರು ಕೂಡ ಇದ್ದಾರೆ. ಮಹೇಂದ್ರ ಅವರ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ವಶಪಡಿಸಿಕೊಂಡು ಎಫ್ಎಸ್ಎಲ್ಗೆ ಕಳುಹಿಸಿದಾಗ ಈ ಮಾಹಿತಿಗಳು ಬಯಲಾಗಿದೆ. ಇನ್ನು ತನಿಖಾಧಿಕಾರಿಗಳ ಪ್ರಕಾರ ಪತ್ನಿಯ ಮರಣದ ನಂತರ ಮಹೇಂದ್ರ ಹಳೆಯ ಸಂಬಂಧಗಳನ್ನು ಮತ್ತೆ ಜೀವಂತಗೊಳಿಸಲು ಹತಾಶ ಪ್ರಯತ್ನ ನಡೆಸಿದ್ರು. ಕಳೆದ ಅಕ್ಟೋಬರ್ನಲ್ಲಿ ತನ್ನ ಪತ್ನಿ ಚರ್ಮರೋಗ ತಜ್ಞೆ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರನ್ನು ಆಪರೇಷನ್ ಥಿಯೇಟರ್ನಲ್ಲಿ ಬಳಸುವಂತ ಪ್ರೊಪೋಫೋಲ್ ಎಂಬ ಅರವಳಿಕೆ ಔಷಧ ನೀಡಿ ಕೊಲೆ ಮಾಡಿದ ಆರೋಪದ ಮೇಲೆ ಮಹೇಂದ್ರ ಬಂಧಿತರಾಗಿದ್ರು. ಇದಕ್ಕೆ ಪೂರಕವಾಗಿ ಮಹೇಂದ್ರ ಅವರ ಕುಟುಂಬಕ್ಕೂ ಕ್ರಿಮಿನಲ್ ಇತಿಹಾಸ ಇದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಅವರ ಅವಳಿ ಸಹೋದರ ಡಾಕ್ಟರ್ ನಾಗೇಂದ್ರ ರೆಡ್ಡಿ 2018ರಲ್ಲಿ ವಂಚನೆ ಮತ್ತು ಅಪರಾಧ ಪ್ರಕರಣಗಳಲ್ಲಿ ಸಿಕ್ಕಿಬಿದ್ದರು. ಇನ್ನೊಬ್ಬ ಸಹೋದರ ರಾಘವ ರೆಡ್ಡಿಯ ಜೊತೆಗೆ ಮಹೇಂದ್ರನಿಗೂ 2023ರ ಬೆದರಿಕೆ ಪ್ರಕರಣದಲ್ಲಿ ಸಹ ಆರೋಪಿ ಪಟ್ಟಿಯಲ್ಲಿದ್ರು. ಮದುವೆಯ ವೇಳೆ ಹಿನ್ನೆಲೆಯನ್ನ ಸಂಪೂರ್ಣವಾಗಿ ಮರೆ ಮಾಡಲಾಗಿತ್ತು ಅಂತ ಕೃತಿಕಾ ಅವರ ಕುಟುಂಬದವರು ಪೊಲೀಸರಿಗೆ ತಿಳಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.